ಎಲ್ಲೂ ಗೆಳಗಿ ಕಾಣಿಸವಳಲ್ಲ, ಮನ್ಯಾಗೂ ಇಲ್ಲ. ಎಲ್ಲೋ ಗೆಳ ಏನು? ಹ್ಞೂ, ಮನ್ಯಾಗ ಇರಾಕಿ ನನ್ನ ಕಾಕೊಂತ. ಈಗ ಎಲ್ಲೋ ಗೆಳ? ಅತ್ತಿನ ಕಾಣಿಸೋಳ, ಅತ್ತಿ ಎಲ್ಲೋ ಗೆಳ? ಒಂದು ತಿಳಿವಲ್ತಲ್ಲ. ಮನೆಗೆ ಬರ್ಕೊಡ್ದು ಒಬ್ರಿದ್ರೆ ಒಬ್ರು ಇರಂಗೇ ಇಲ್ಲ. ಅಯ್ಯೋ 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 ಅಯ್ಯೋ, ಗಾಡಿ ಮೇಲೆ ತಿರ್ಗಾಕ್ ಹೋಗಿದ್ರೇನು ಇವ್ರು? ಹ್ಞೂ, ನನ್ನ ಮನ್ಯಾಗ ಬಿಟ್ಟ ತಾವು ಅಷ್ಟ ತಿರ್ಗಾತಾರನು. ಎಷ್ಟಾರ ಹೊಲಸ್ ಬುದ್ಧಿದ್ದಿತ್ತು ನನ್ನ ಗಂಡನ. ಮದುವೆ ಆಗ್ಯಾನ ಆಗ್ಯಾನು, ನನ್ನ ಮರ್ತ ಬಿಟ್ಟಾನ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಪ್ಲೀಸ್ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದು, RN cartoon ಚಾನಲಲ್ಲಿ ನಿಮ್ಗೆ ಕಮೆಂಟ್ ಬಾಕ್ಸಲ್ಲಿ ನಾನು ಲಿಂಕ್ನ ಹಾಕಿರ್ತೇನೆ. ಪ್ಲೀಸ್ ಎಲ್ಲರೂ ಹೋಗಿ ನೋಡ್ರಿ, ಆಮೇಲೆ ಸಪೋರ್ಟ್ ಮಾಡಿರಿ. ತಾಯಿ ಇಲ್ಲದ ತವರೂರು ಭಾಗ 2 ಬಂದಿದೆ. ಮಲತಾಯಿ ಹೆಂಗೆ ಹಳಸಿದನ್ನ ಕೊಟ್ಟಾಳ ಅನ್ನೋ ಒಂದು ವಿಡಿಯೋ ಬಂದೈತಿ. ಸೊ ಪ್ಲೀಸ್ ಎಲ್ಲರೂ ನೋಡ್ರಿ. ತನ್ನ ಮಕ್ಕಳಿಗೆ ಆದ್ರೆ ಒಂಥರ ಮಾಡೋದು, ಅದ ಮಂದಿ ಮಕ್ಕಳಿಗೆ ಆದ್ರೆ ಒಂಥರ ಮಾಡೋದು ಯಾವ ರೀತಿ ಇರ್ತೈತಿ ಅಂತ ಹೇಳಿ ಆ ವಿಡಿಯೋದಾಗ ಐತಿ. ಪ್ಲೀಸ್ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳತನ. ಯಾಕೋ ಜಾಸ್ತಿ ಜನ ನೋಡವಾರಿ. ಆ ಚಾನಲ್ನಾಗ ಇದ್ದಾಗ ಎಲ್ಲ ಏನಿಲ್ಲ ಅಂದರೂ 15,000ವರೆಗೂ ವ್ಯೂಸ್ ಬರ್ತಿತ್ತು. ಅದು ಏನು ಪ್ರಾಬ್ಲಮ್ ಆಯಿತೋ ಗೊತ್ತಿಲ್ಲ, ಯಾಕೋ ಭಾಳ ಪ್ರಾಬ್ಲಮ್ ಆಗಿರೋದ್ರಿಂದ ಆ ಚಾನಲ್ದಾಗ ಹಾಕಾಕತ್ತನು. ಪ್ಲೀಸ್ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮನ್ನ ಭಾಳ ಕೇಳ್ಕೊಳತ್ತೀನಿ, ಯಾಕಂದ್ರೆ ತುಂಬ ಚೆನ್ನಾಗೈತಿ ಸ್ಟೋರಿ. ಅಂಥ ಸ್ಟೋರಿ ನೀವು ನೋಡಿರಂಗಿಲ್ಲ. ಭಾಳ ಅಂದ್ರೆ ಮತ್ತೆ ಯಾವ ರೀತಿ ಕಾಟ ಕೊಡ್ತಾಳ ಅನ್ನೋದು ಅದ್ರಾಗ ಐತಿ. ಪ್ಲೀಸ್ ಎಲ್ಲರೂ ನೋಡ್ರಿ ಅಂತ ಕೇಳ್ಕೊಳತ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡತ್ತಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಕೇಳ್ಕೊತಾ ಇದೀನಿ. ಪಕ್ಕದಲ್ಲಿ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಅದನ್ನು ಕೂಡ ನೋಡ್ರಿ, ವಿಡಿಯೋ ಯಾವ ರೀತಿ ಬರೋದಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ, ಓಕೆನಾ? ಓಹೋ, ಸವಾರಿ ಆ ಕಡೆ ಹೋಗಿತ್ತು, ನನ್ನ ಮನ್ಯಾಗ ಕುಂದ್ರಿಸಿ ಅಡ್ಡಾಡೋದು ಆಯ್ತು ಬಿಡು. ಏನ್ರಿ ನಿಮಗೂ ನನ್ನ ಮ್ಯಾಗ ಪ್ರೀತಿ ಕಡಿಮೆ ಆದಂಗೈತಿ? ಹೊಸ ಹೆಂಡತಿ ಬರೋಣ ಅಂದ್ರೆ ಹಳಿ ಹೆಂಡತಿ ಮರ್ತು ಬಿಟ್ರೇನು? ಅದೇನು ಅಂತಾರಲ್ಲ, ಹೊಸ ನೀರು ಬರೋಣ ಹಳಿ ನೀರು ಕುಡಿತಾ ಬಿಟ್ರಂತ, ಹಂಗಾಗಿತ್ತು ನಿಮ್ದು ಬಾಳೆ. ಅಯ್ಯಕ್ಕ, ಹಂಗೆ ಕಂತಿದ್ದಿ ರಾಜಿ ಅಕ್ಕ? ನೀನೆಲ್ಲಿ ಹೋಗಿದ್ದಿ? ನಿನ್ನ ಹುಡ್ಕೊಂಡ ನಾನು ಬಂದಿದ್ನಿ, ನೀನ್ ಮನ್ಯಾಗೂ ಇರಲಿಲ್ಲ, ಎಲ್ಲೂ ಇರಲಿಲ್ಲ, ಎಲ್ಲಿಗೆ ಹೋಗಿದ್ದಿ?
ಇಲ್ಲ ರಾಜಿ, ಅದು ಈಕಿ ಅಲ್ಲೆಲ್ಲೂ ಬಂದಿದ್ಲು, ನಾನು ಕೆಲಸ ಮಾಡುವಂತೇಳಿ ಬಂದಿದ್ಲು. ಅಲ್ಲಿಗೆ ಯಾಕೆ ಬಂದಿ ಅಂತೇಳಿ ಮನೆಗೆ ಬಿಡಾಕ ಬಂದಿದ್ನಿ ಅಷ್ಟ. ಯಾಕಿಷ್ಟು ಕೋಪ ಮಾಡ್ಕೋತಿದ್ದಿ? ಊಟ ಮಾಡಿದೇನಾ?
ಹ್ಞೂ ಮಾಡೇನ, ಇವಾಗ ನೆನಪಾತನು ನಾ ಊಟ ಮಾಡಿದ್ದು ಬಿಟ್ಟಿದ್ದು. ಪ್ರೀತಿ ಇದ್ದಿದ್ರೆ ಮೊದಲಿನಂಗ ಕಾಳಜಿ ಮಾಡ್ತಿದ್ರಿ, ಏನಾಗೈತಿ ಬಿಟ್ಟೈತಿ ಅಂತ ಕೇಳ್ತಿದ್ರಿ. ಹೊಸ ಹೆಂಡತಿ ಬಂದಳಲ್ಲ, ನಾ ಹೆಂಗೆ ನೆನಪಾಕನು? ಈಗೆಲ್ಲ ಹೊಸ ಹೊಸದಲ್ಲ, ಅದ ಚಂದ ಇರ್ತೈತಿ. ನಾನೀಗ ಹಳಿದಾಗ್ಬಿಟ್ಟೆನಲ್ಲ, ಅದಕ್ಕೆ ಹೆಂಗೆ ಗಾಡಿ ರಿಪೇರಿ ಬಂದ ಬ್ಯಾಡ ಅಂತ ಅನ್ಸತ್ಲ, ಹಂಗಾಗಿರ್ಬೇಕೀಗ ನಿಮಗೆ ಅಲ್ಲ?
ಅಯ್ಯೋ, ಹಾಗೆಲ್ಲ ಯಾಕಂತೀಯ? ನೀನು ಬಿಡೋಕ್ಕಾಕತ್ತೇನು ನನಗೆ? ಎಷ್ಟೇ ಮಾಡಿದ್ರು ನೀನು ನನ್ನ ಮೊದ್ಲಿನ ಪ್ರೀತಿ ಅದಿ, ನನ್ನ ಮೊದ್ಲಿನ ಹೆಂಡ್ತಿ ನೀನು. ನಿನ್ನ ಮ್ಯಾಗಿನ ಪ್ರೀತಿ ಯಾವಾಗೂ ಕಡಿಮೆ ಆಗೋದೇ ಇಲ್ಲ. ಹಿಂಗಂತೇಳಿ ನಿತ್ಯ ನೀನು ಬೇಜಾರು ಮಾಡ್ಕೋಬೇಡ, ನಿನ್ನ ಮ್ಯಾಲೂ ಪ್ರೀತಿ ಐತಿ. ಇವಾಗಿಂದ ನಿನ್ನ ಮ್ಯಾಗ ಪ್ರೀತಿನೂ ಸ್ಟಾರ್ಟ್ ಆಗೈತಿ. ಹಾಗಂತ ಇಬ್ಬರು ಕೋಪ ಮಾಡ್ಕೋಬೇಡ್ರಿ. ನಿಮ್ಮಿಬ್ಬರನ್ನು ನಾನು ಚಂದ ನೋಡ್ಕೋತಾನು, ನಾನು ನಿಮ್ಮಿಬ್ರಿಗೂ ಮಾತು ಕೊಡಾತನು.
ಮಾತು ಒಲಿ ಕೆಡಿಸ್ತು ತೂತು ಇದು ಮಾಡ್ತು ಅನ್ನೋರಂಗ ನಿಮ್ಮ ಮಾತು ಯಾರಿಗೆ ಬೇಕಾಗೈತಿ? ಅಲ್ಲೇ ಇಟ್ಕೋರಿ, ನನಗೇನು ಬೇಕಾಗಿಲ್ಲ. ಅಲ್ಲ ಅಕ್ಕ, ಅವ್ರು ಅಷ್ಟು ಪ್ರೀತಿಯಿಂದ ಮಾತಾಡಿದ್ರು ನೀನು ಯಾಕೆ ಇಷ್ಟೊಂದು ಸಿಡಿ ಸಿಡಿ ಮಾಡ್ತಿದ್ದೀ ಅವ್ರಿಗೆ? ಅಲ್ಲ, ನಿನಗೇನು ಅನ್ಸಂಗೇ ಇಲ್ಲ? ಅವ್ರು ಅಷ್ಟು ಪ್ರೀತಿಯಿಂದ ಮಾತಾಡಿದ್ರು ನೀನು ಹಿಂಗೆ ಮಾಡ್ತೀಯಲ್ಲ?
ನಾ ಇರೋದ ಹಿಂಗ ನೋಡು. ಏನೀಗ ಇನ್ನು ನಿನ್ನ ಮಾತು ನಾ ಕೇಳ್ಬೇಕೇನ? ಬೇಕಿದ್ರೆ ನನ್ನ ಮಾತು ಕೇಳು, ಬ್ಯಾಡಂದ್ರೆ ಬಿಟ್ಬಿಡು. ಅದು ಬಿಟ್ಟು ನಿನ್ನ ಮಾತು ಕೇಳ್ಬೇಕಾದ್ರೆ ನನಗೆ ಆಗಂಗಿಲ್ಲ ನೋಡು.
ಸರಿ ಆಯ್ತು ನಿತ್ಯ, ನಾನು ಹೋಗಿ ಬರ್ತೇನೆ. ರಾಜಿ, ನಾನು ಹೋಗಿ ಬರ್ತೇನೆ, ಬೇಜಾರು ಮಾಡ್ಕೋಬೇಡ್ರಿ. ರಾಜಿ, ನಿಂಗೆ ಏನು ಬೇಕು ಹೇಳು, ಬರುವಾಗ ತೊಗೊಂಬರ್ತೇನಂತ.
ನಾನೇ ಕೇಳ್ತಿಪ್ಪ ಏನು ಬೇಕಂತ ಹೇಳಿ? ನೀನು ಹೊಸ ಹೇಳ್ತೀನಿ ಕೇಳು, ಆ ಕೇಳಿದ್ದನ್ನು ತಂದು ಕೊಡು. ಹ್ಞೂ.
ಅಲ್ಲಲ್ಲಿ ನಿಂಗೆ ಬರುವಾಗ ನಾನು ಯಾವಾಗಲೂ ಏನಾದರೂ ತೊಗೊಂಬರ್ತಿದ್ನಲ್ಲ, ಅದಕ್ಕೆ ಕೇಳಿದ್ನಿ ಏನಾರ ಬೇಕನ ಅಂತೇಳಿ. ಏನಾರ ಬೇಕಿದ್ರೆ ಹೇಳು. ಹಾಂ.
ನನಗೇನು ಬೇಡ, ನಾನು ಬೇಕಾದ್ರೆ ನಾನು ದುಡ್ಡು ತಗೋತೇನೆ ನಿನ್ನ ಮೇಲೆ. ನೀನು ದುಡ್ಡು ಯಾವಾಗ ಬೇಕಾಗಿತ್ತು ಹೋಗು. ಎಷ್ಟು ನಾಳೆಗೆ ನನ್ನ ಗಂಡ ಅಷ್ಟು ಪ್ರೀತಿಯಿಂದ ಕೇಳಿರನು ದೊಡ್ಡಸ್ತನ ಮಾಡ್ತಾಳೆ, ದೊಡ್ಡಸ್ತನ ಮಾಡ್ತಾನೆ ಹೆಂಗೆ ಅವ್ರು ಹೋಗ್ಲು ಒಂದೀಟ.
ಸರಿ ನಿತ್ಯ, ನಾನು ಹೋಗಿ ಬರ್ತೇನೆ. ನಿಂಗಾರ ಏನಾದರೂ ಬೇಕಿದ್ರೆ ಹೇಳು. ಹಾಂ, ನಿನಗೆ ಆಕಿಗೆ ಕೂಡ ಬರುವಾಗ ತೊಗೊಂಡು ಬರ್ತೇನಂತ.
ಅಯ್ಯೋ, ನಂಗೇನು ಬೇಡ್ರಿ, ನೀವು ಇಷ್ಟು ಕೇಳಿರಲ್ಲ ನನಗಷ್ಟೇ ಸಾಕು. ಆದ್ರೂ ಮಾಮ, ನನಗೆ ಗೋಬಿ ಮಂಚೂರಿ ತಿನ್ನೋಂಗಾಗೈತಿ. ಗೋಬಿ ಮಂಚೂರಿ ತರ್ತೇನ?
ಅಯ್ಯೋ, ನೀ ಕೇಳೋದು ಹೆಚ್ಚ, ನಾ ತರೋದು ಹೆಚ್ಚ. ನಿನಗೆ ಆಕಿಗೆ ಅವಾಗ ಕೂಡ ತರ್ತೇನೆ ತಗೋ.
ಸರಿ ಮಾಮ, ಆಯ್ತು ಹೋಗಿ ಬಾ. ಪಾಪ ನೀನು ಕೆಲಸದ ಮ್ಯಾಗಿಂದ ಬಂದಿದ್ದಿ, ಮತ್ತು ಮತ್ತೆ ಏನರ ಅಂದ್ರೆ ಪ್ರಾಬ್ಲಮ್ ಆಕತ್ತಿ. ನೀನು ಹೋಗಿ ಮಾಮ, ನಾನು ಒಳಗೆ ಹೋಗ್ತೀನಿ, ಕೆಲಸ ಅದು ಅದಾವು ಮಾಡ್ಕೋತೇನಂತ.
ಸರಿ ಆಯಿತು, ಹೋಗಿ ಬರ್ತೇನೆ ರಾಜಿ. ನಿಂಗೂ ನಾನು ಗೋಬಿ ಮಂಚೂರಿ ತೊಗೊಂಬರ್ಲೇನ?
ನನಗೆ ಬೇಡ ಅಂತ ಹೇಳಿನಲ್ಲೋ, ನನಗೆ ಬೇಡ ಅಷ್ಟೇ. ನೀ ತತ್ತಿದ್ದ ನಾನೇನು ತಿನ್ನಂಗಿಲ್ಲ, ನಿನ್ನ ಜೊತೆ ನಾನು ಮಾತಾಡಂಗಿಲ್ಲ, ನಾನು ಮಾತಾಡ್ಸಕ್ಕೂ ಹೋಗ್ಬೇಡ ನನ್ನ ಮೇಲೆ. ರೀ, ಅಕ್ಕ ಬೇಜಾರು ಮಾಡ್ಕೊಂಡಾಳು, ನೀವು ಹೋಗ್ರಿ, ನಾನು ಸಮಾಧಾನ ಮಾಡ್ತೇನೆ. ಅಕ್ಕಾಗೂ ಬರುವಾಗ ತೊಗೊಂಡು ಬರ್ರಿ, ನಾನು ಸಮಾಧಾನ ಮಾಡ್ತೇನೆ ಅಕ್ಕನ.
ಸರಿ ಆಯಿತು.
ಅಲ್ಲ ಅಕ್ಕ, ನೀ ಹಿಂಗೆ ಮಾಡಕ್ಕೆ ನಿನಗೆ ಹೆಂಗೆ ಮನಸ್ಸು ಬರ್ತೈತಿ? ನಿನಗೆ ಒಂಚೂರಾದ್ರೂ ಬುದ್ಧಿದು ಐತೇನ? ಪಾಪ ಅವ್ರು ಅಷ್ಟು ಪ್ರೀತಿಯಿಂದ ಕೇಳಾಕತ್ತಾರು, ನಿನ್ನ ನೋಡಿದ್ರೆ ಗುರ್ ಗುರ್ ಅಂತೀಯಲ್ಲ ಅವ್ರ ಮೇಲೆ, ಅಂಥದ್ದೇನಾಗೈತಿ ನಿನಗೆ? ನೋಡು, ನಾನು ಹಂಗ ನನ್ನ ಜೊತೆ ನೀನು ಮಾತಾಡಕ್ ಬರಬೇಡ, ಮುಚ್ಕೊಂಡು ಒಳಗೆ ಹೋಗಿ ಏನು ಕೆಲಸ ಐತಿ ಅದು ನೋಡ್ಕೊಳಕ್ ಹೋಗು. ಮೊದಲ ಸರಿಯಾಗಿ ಮಾತಾಡೋದು ಕಲಿ. ಹೌದು, ಎಲ್ಲಿ ಹೋಗಿದ್ ನೀನು? ನಾನು ಬಂದಾಗಿಂದ ನೋಡತನ ಮನ್ಯಾಗೆ ಇರಲಿಲ್ಲ. ಹುಡುಕಿ ಹುಡುಕಿ ನನಗೂ ಸಾಕಾಯ್ತು, ನಿನ್ನ ಹುಡ್ಕೊಂತನ ಹೋಗಿದ್ನಿ ನಾನು. ನೀ ಎಲ್ಲಿ ಹೋಗಿದ್ದಂತ ತಿಳ್ಕೊಬೇಕಾಗಿತ್ತಲ್ಲ. ನೀನು ಗುಟ್ಟು ಏನೇನದಾವಲ್ಲ ಅವನ್ನೆಲ್ಲ ರಟ್ ಮಾಡಿರ್ಲಿಲ್ಲ ಅಂದ್ರೆ ನನ್ನ ಹೆಸರು ನಿತ್ಯಾನಲ್ಲ, ನೋಡ್ಕೊಂತ ಇರು. ಬಂದ್ಬಿಟ್ಲಿ ಇಲ್ಲಿ ನನ್ನ ಮುಂದೆ ದೊಡ್ಡ ಸಣ್ಣ ತೋರ್ಸಾಕ. ಅದು ಏನೇ ಇದ್ರು ನೀನು ಚೆನ್ನಾಗಿ ಚಲೋ ಒಳ್ಳೆ ಮನಸ್ಸಿದ್ರೆ ಹಂಗಿರ್ಬೋದಾಗಿತ್ತು. ಆದ್ರೆ ನಿನ್ನ ಮನಸ್ಸು ಹುಳ ಹುಳ ಹತ್ತೈತಿ, ಗೆದ್ಲಿ ಹುಳ ಹತ್ತಿದಂಗ. ಅದನ್ನ ಹೆಂಗೆ ನೀಟ್ ಮಾಡ್ಬೇಕು ಅನ್ನೋದನ್ನ ನಾನೆಲ್ಲ ತಿಳ್ಕೊಳಕತ್ತಾನ. ನಿನ್ನ ಬಗ್ಗೆ ತಿಳ್ಕೊಳ್ಳಲ್ಲ ಅಂದ್ರ ನನ್ನ ಹೆಸರು ನಿತ್ಯನಲ್ಲ. ನೋಡ್ಕೊಂತೀರ, ನಿನ್ನ ಬಗ್ಗೆ ಎಲ್ಲ ತಿಳ್ಕೊಂಡು ಮಾಮಾಗೆಲ್ಲ ಗೊತ್ತಾಗುವಂಗೆ ಮಾಡ್ಲಿಲ್ಲ ನೋಡು, ಆಮೇಲೆ ನೋಡು <laughs> ನಿನ್ನ ಮನೆಯಿಂದ ಜಾಡಿಸ್ಬೋದು ಹೊರಗೆ ಹಾಕ್ಬೇಕು, ಹಂಗೆ ಮಾಡ್ತಾನ. ನಿಂದೇನಾರ ತಪ್ಪಿದ್ರ. ಏನೂ ತಪ್ಪಿಲ್ಲ ಅಂದ್ರೆ ಸುಮ್ಮನೆ ಆಗ್ತಾನ ಅಷ್ಟ. ಇಬ್ಬರು ಚೂರಿ ಒಬ್ಬನ ಗಂಡನ ಜೊತೆ ಸಂಸಾರ ಮಾಡೋಣ. ನಿಂದೇನಾರ ಒಳಗುಟ್ಟು ಏನಾರ ಇದ್ರ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ, ನೆನ್ಪಿಟ್ಕೋ. ಈಕಿ ನನ್ನ ಹುಡ್ಕೊಂಡು ಬಂದಿದ್ಲ? ನನ್ನ ಹುಡ್ಕೊಂಡು ಯಾಕೆ ಬಂದಿದ್ಲಿಕ್ಕೆ? ಓಹೋ ಹೋ, ನನ್ನ ಬಗ್ಗೆ ಎಲ್ಲ ತಿಳ್ಕೊಳತ್ತಾನ. ಈಗ ಹೇಳೋದು ನೋಡಿದ್ರೆ ನನ್ನ ಬಗ್ಗೆನೇ ಎಲ್ಲ ವಿಚಾರಿಸಿ ಬಂದಂಗೈತಿ. ಎಲ್ಲಿ ಏನು ಗೊತ್ತಾಗಲಿಲ್ಲ, ಆ ಸಾವಿತ್ರಿ ಮುದುಕಿ ಸಿಕ್ಕಿಲ್ಲಲ್ಲ ಈಕಿಗೆ. ಯಾಕೇನ್ರ ಸಿಕ್ಕರು ಮುಗ್ದ ಹೋತ. ಈಗ ಎಲ್ಲ ರಮೇಶ್ ರಮೇಶ್ ಕೇಳಿ ಕೆದಿಕಿ ತಿಳ್ಕೊಂಡ ಬರ್ತಾಳ ಬಿಡಾಡಿ.
ಆ ಏನ ನನ್ನ ಬಗ್ಗೆ ತಿಳ್ಕೊಳಕತ್ತೇನ್ ನೀನು? ಅಯ್ಯ ನಿನ್ನ ಬಿಡಾಡಿ ತಂದ ಕಾಸ ಅಲ್ಲ, ನನ್ನ ಬಗ್ಗೆ ಏನು ತಿಳ್ಕೊತೀನಿ ನೀನು? ಹಾ, ಯಾಕೆ ಏನು ಭಾಳ ಮಾಡತ್ತಿಲ್ಲ ನನ್ನ ಬಗ್ಗೆ? ಏನು ಎಲ್ಲ ಊರು ಊರೆಲ್ಲ ತಿಳ್ಕೊಂತ ಡಂಗುರ ಸರತೇನ? ನಾ ಎರಡನೇ ಹೇಂತ್ರಿ, ನಾ ಎರಡನೇ ಹೇಂತ್ರಿ ಅಂತೇಳಿ. ಹಾ, ನನಗಲ್ಲಿ ಹಾದೇ ಬರುವಾಗ ಮುದುಕಪ್ಪನ ಸಿಕ್ಕ, ಆ ಹೇಳ್ತಾ ನನಗೆ, ಅಯ್ಯ ನಿನ್ನ ಗಂಡ ಎರಡನೇ ಮದುವೆಗೆ ಅಂತಲ್ವಾ, ಆಕೆ ಸಿಕ್ಕಿದ್ಲ, ಕೇಸರ ಏನೋ ಐತಲ್ಲ, ಏನೋ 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 ಅಂತ ಗುಣ್ಗಾತಿದ್ದ ನಿತ್ಯ ಅನ್ರಿ ಅಂತಾನಿ. ಹ್ಞೂ, ಆಕೆ ಇಲ್ಲಿ ಹೊಂಟಿದ್ಲ, ಮಾತಾಡ್ಸಿನಿ. ಅದಕ್ಕೆ ಅವಾಗ ಅನ್ನತ್ತಿದ್ಲು ಸೋಮನ್ ಎರಡನೇ ಹೇಂತ್ರಿ ನಾನು ಅಂತೇಳಿ. ನಿನಗೇನಾಗಿತ್ತವ, ಚಲೋ ಐತಿಲ್ಲ, ಯಾಕೆ ಸೋಮ ಎರಡನೇ ಮದುವೆ ಅದ ನನ್ನ ಕೇಳ್ತ ನಾವು. ಹಾ, ಎಲ್ಲರೂ ಒಂದು ಡಂಗುರ ಸರ್ಕೊಂತ ಮತ್ತೆ ನಾನು ಹುಡುಕಕ್ಕೆ ಹೋಗಿದ್ದಂತ ಹೇಳ್ತೇನ? ಅಂದ್ರೆ ಎಲ್ಲರಿಗೂ ನಿನ್ನ ಮದುವೆ ಆಗಿದ್ದಾನೆ ನನ್ನ ಗಂಡ ಅಂತ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಡಂಗುರ ಸಾರತ್ತೇನ ಊರ್ ಮಂದಿ ಮುಂದೆಲ್ಲ? ಹೌದೌದು, ಹೇಳ್ಕೊಂತ ಬನ್ನಿ. ಏನೀಗ ನಾ ಹೇಳ್ತಾನು, ಹೌದು ಮದುವೆ ಆಗಿದೆ ಅಂದ್ಮ್ಯಾಗ ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ, ಗೊತ್ತಾಗದ ಮುಚ್ಚಿಡಾಕೇನು ನಾನು ಕಳ್ ಮದುವೆ ಆಗಿದ್ದೇನೇನು? ಹ್ಞೂ, ಕಳ್ ಸಂಬಂಧ ಇದ್ರಷ್ಟ ಅಂಥವ್ರೆಲ್ಲ ಕದ್ದು ಮುಚ್ಚಿ ಓಡಾಡೋದು. ಎಲ್ಲ ಧೈರ್ಯದಿಂದ ಇರೋರು ಯಾರು ಹಂಗೆ ಓಡಾಡಂಗಿಲ್ಲ, ತಿಳ್ಕೊ ಅದನ್ನ ಫಸ್ಟ್. ನನಗೆ ಹೇಳಕ್ ಬಂದಾಳ ಇಲ್ಲಿ ಮೋಳ. ಅಯ್ಯ ಬಿಡ, ನನ್ನ ಕಿವಿ ಬಿಡ, ನೋಡ್ ಮತ್ತ ನೋಡಿ ಏನು ಮಾಡ್ತಾನಂತ ಹೇಳಿ. ಕೈ ಬಿಡ್ತೀವಿಲ್ಲ ನೀನು? ನನಗ ಮೂಳ ಅಂತಿದಿ, ಇನ್ನ ಈಟಿಲ್ಲ ಎಷ್ಟು ದಿಮಾಕ್ನಿಂದ. ಹಾ, ಅತ್ತಿ ಅಣ್ಣನ ಮಗಳು ಅಂತ ಕೆಲಸ ಎಷ್ಟು ದಿಮಾಕ್ ಮಾಡ್ತಿದಿ? ಹಾ, ಅತ್ತಿ ಎಲ್ಲ ನಿನಗೆ ಸಪೋರ್ಟ್ ಮಾಡ್ತಾಳು, ನನಗೆ ಯಾರು ಏನು ಸಪೋರ್ಟ್ ಮಾಡೋರಿಲ್ಲ ಅಂತ ಕೆಲಸ ಅಂಜಿಕೆ ತೋರ್ಸತ್ತೆ ನನಗೆ ಅಂಜಿಕೆ. ಅಲ್ಲೇ ಯಾವಕ್ಕೆ ಮುಂದೆ ಇಟ್ಕೋ ಅಂಜಿಕೆ, ಅಂಜು ಮಗಳಲ್ಲ ನಾ, ಯಾರು ಅನ್ಕೊಂಬಿಟ್ಟಿನಿ ನನ್ನ? ಹಾ, ರಾಜೇಶ್ವರಿ ಅದನ್ನ ನೆನಪಿಟ್ಕೋ. ನಿಮ್ಮ ಅತ್ತೆ ಅಂದ್ರೆ ನಿಮ್ಮ ಅತ್ತಿಗಿಂತ 10 ಪಟ್ಟು ಅದನ್ನ ಕರಿ ನಿಮ್ಮ ಅತ್ತೆನ, ಆಕೆಗೆ ಹೇಳ್ತಾನೆ ಚಂದಾಗ ಮುಳಾಗ. ಅಯ್ಯೋ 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 ಅಯ್ಯೋ, ನಮ್ಮ ಅತ್ತಿಗೆ ಮುಳ ಅಂತೀನಿ ನೀನು? ಅತ್ತೆಮ್ಮ, ಏ ಅತ್ತೆಮ್ಮ ಬಾರ ಇಲ್ಲಿ. ಏ ಬಿಡ್ಲಿ ಕಿವಿ ಬಿಡ್ನಂದ ನೋಡ್ ಮತ್ತೆ ನಿನ್ ನೋಡ್ ಮತ್ತೆ ನಿನ್ ಜುಟ್ಲಾಗ ಸಿಗ್ತಾನೆ ಕಿವಿ ಬಿಡ್ಲಿ ಅಂದ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಮಾಡತ್ತಿರಲಿ ಇಬ್ರು? ಅಲ್ಲ, ವಾರ್ಗಿತ್ಯರಾಗಿ ಅಕ್ಕ ತಂಗಿ ಹಿಂಗೆ ಇರೋದ್ ಬಿಟ್ಟು ಹಿಂಗೆ ಕಿವಿ ಹಿಡಿದು ಜಗಳಾಡಿನಿ, ಜುಟ್ಲ ಹಿಡಿದು ಜಗಳಾಡಿನಿ ಅಂತ ಕೆಲಸ ಜಗಳ ಮಾಡತ್ತಾರ ಏನು ಬಾಗಲ ನಿಂತ್ಕೊಂತ? ಊರ್ ಮಂದಿಲ್ಲ ನಮ್ಮ ಮನೆ ಬಂದ ನೋಡುವಂಗ. ಏ ರಾಜಿ ಬಿಡ್ಲಿ, ಏನು ಹುಚ್ಕಿ ಹಿಡ್ದ ನಿನಗೆ? ನಾನು ಮೊಮ್ಮಗಳು ಯಾಕೆ ಕಿವಿ ಹಿಡ್ದಿ? ಕೈ ಬಿಡ್ತೀಯ ನೋಡ್ ಮತ್ತೆ ಕಪಾಳಿಗೆ ಬಿಡ್ತಾನ ಅಂದ. ಅಯ್ಯೋ ಕಿವಿನ ಎಂತ ಪರಿ ಜೋರು ಹಿಂಡಿಳಿಕೆ ನೋಡತ್ತೆಮ್ಮ, ಎಂತ ಪರಿ ಹಿಂಡಿಳು ನಾನೇ ನನಕಿಗೆ. ಮೊದಲು ನೀವು ತಿಳ್ಕೊಂಡು ಮಾತಾಡ್ರಿ, ಆಕಿಗೆ ಮೊದಲು ನೆಟ್ಟಗೆ ಇರಾಕಲ್ಕೊಂಡ್ರಿ. ನನ್ನ ಸಬರಿಗೆ ಯಾಕೆ ಬರ್ತಾಳ ಆಕಿ? ಹಾ, ಊರ್ ಮಂದಿ ಮುಂದೆಲ್ಲ ಡಂಗರ ಸಾರ್ದಲ್ಲ, ನನಗೆ ಮೂಳ ಅಂತ ಮೂಳ. ಹ್ಞೂ, ಅದು ಕಳ ಸಂಬಂಧ ಗಿಳ ಸಂಬಂಧ ಅಂತೇಳಿ ಇದನ್ನೆಲ್ಲ ನನ್ನ ಮುಂದೆ ನನ್ನ ಕೈ ಯಾಕೆ? ಹಾ, ಏನಾತ ಎದ್ರ ಸಲ ಜಗಳ ಆಡತ್ತೀರಿ ಇಬ್ರು? ಬರೀ ನಿಮ್ದರ ಜಗಳ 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 ಅಲ್ಲ, ಎದ್ರ ಸಲ ಜಗಳ ಆಡತ್ತೀರಿ? ವಾರ ಏನಂತಾರದು, ಸೌತಾರ ಬರೀ ಜಗಳತಾರ ಅಂತ ಅಂತಾರಲ್ಲ, ಹಂಗಿದಾರ ನೋಡು. ಯಾಕೆ ಅಕ್ಕ ತಂಗಿ ಹಿಂಗಿರಾಕ್ ಬರಂಗಿಲ್ಲೇನು? ಇಬ್ಬರು ಒಬ್ಬನ ಮದುವೆ ಆಗಿದ್ದೀರಿ, ಗೊತ್ತಾಗಂಗಿಲ್ಲ ನಿಮಗೆ ಹೆಂಗಿರ್ಬೇಕಂತೇಳಿ? ಮೊದಲು ಆಕೆ ಕೇಳತ್ತೆಮ್ಮ, ಆಕೆ ನೋಡಿ ನನ್ನ ಕಿವಿ ಹಿಂಡಿದಾಕಿ. ಹಾಂ, ಸಿಟ್ನ್ಯಾಗ ಒಂದಿಟ ಮುಳ ಅಂದ್ಬಿಟ್ನಿ, ಅದಕ್ಕಾಗಿ ಆಕೆ ನಿನಗ ಮುಳ ಅಂದ್ಲು ಗೊತ್ತೈತನ? ಹ್ಞೂ, ಅದನ್ನೆಲ್ಲ ಬಿಟ್ಟಾಳ. ಈಗ ನಾ ಅಂದಿದ್ದಷ್ಟೇ ಹೇಳ್ತಾಳ ಆಕೆ, ನನಗೆ ಬಿಡಾಡಿ ಅಂದ್ಲು, ನೀನು ಮುಳ ಅಂದಾಳ ಆಕೆ, ಅದನ್ನ ಬಿಟ್ಟ ಬಿಟ್ಟಾಳ ನೋಡಾಕಿ. ಯಾಕ್ಲೇ ನನಗೆ ಯಾಕೆ ಮುಳ ಅಂದಿ? ಹಾಂ, ಯಾಕೇನು ಸಣ್ಣಗ ಹುಳ ಕಡೆ ಆತಾವನ ನಿನಗೆ? ನಿಮ್ಗೆ ಯಾರಂದಾರಿ? ನಿಮ್ಗೆ ಯಾರಂದಾರ? ಹಾಂ, ನಾನು ಆಕಿ ಕಂದನ, ಆಕೆ ಅದನ್ನು ನಿಮ್ಮ ಮೇಲೆ ಹಾಕಿ ಹೇಳತ್ತಾಳ. ಹಾಂ, ಅದನ್ನು ನೀವು ನಂಬಿಡ್ತಾರೇನು? ಒಟ್ಟು ನಿಮ್ಮ ಮೊಮ್ಮಗಳು ಏನು ಹೇಳೋದು ನಂಬಿಡ್ತಾರೆ, ಅದನ್ನ ನಾ ಹೇಳಿದ್ರೆ ನಂಬಕ್ಕಾಗಂಗಿಲ್ಲ ನಿಮಗೆ. ಯಾಕಂದ್ರೆ ಆಕೆ ನಿಮ್ಮ ಮೊಮ್ಮಗಳು ನೋಡು, ನಾನು ಹೊರಗಿಂದ ಬಂದಾಕಿ, ಆಕೆ ಮನೇನಾಗಿಲ್ಲ ಅದಕ್ಕಲ್ಲ ಅಲ್ಲ.
ಅಕ್ಕ, ನೀನು ಅಂದಿಲ್ಲ, ನನ್ನ ಮುಂದೆ ಅಂದಿಲ್ಲ ನೀನು. ನಿಮ್ಮ ಅತ್ತಿ ಮೂಳ ನೀನ್ ಮೂಳ ಅಂತ ಕಾಸಿಂಗ್ ಅಂದಿಲ್ಲ ನೀನು. ಈಗ ಅಂದಿಲ್ಲ ಅಂತ ಅಲ್ಲೇ ಮಾತು ಹೊಳಸ್ತೇನ? ಭಾರಿ ಅತಿ ಅಕ್ಕ ನೀನು, ಭಾರಿ ಅದಿ ಬಿಡು. ನಿನ್ನಂತಕ್ಕಿ ನಾನು ಎಲ್ಲಿ ನೋಡಿ ಇಲ್ಲ. ಕಿವಿ ಅಂತ ಪರ ಇಂಟಿ ನೋಡತ್ತೆಮ್ಮ, ಹೆಂಗಾಗೈತೆ ಅಂತ ಕೆಂಪಗಾತು. ಅವ್ವ ನುಸದ ಕಿವಿ. ನಾನು ಈಕಿ ಬಗ್ಗೆ ತಿಳ್ಕೊತಾನಂದಿದ್ಕೆ ಇಷ್ಟೆಲ್ಲ ಮಾತಾಡತ್ತಾಳ. ನಾ ಯಾವಾಗಂದಲ್ಲೇ ಯಾವಾಗ ನಾನು ನಿನಗಂದ ನಾನು ನೋಡು, ಇದೆ ಸುಳ ಪಳ್ಳ ಹೇಳಿರ ನಿನ್ನ ಕಿವಿ ಮತ್ತೆ ಈಗ ನೋಡು, ಕಿವಿ ಹಿಂಡಿದಂಗ ನೋಡು, ಮತ್ತೆ ನಿನ್ ಕೂದಲ ತೆಗಿ ಹೊಡೆದು ಬರ್ತಾನೆ ಮತ್ತೆ ನಾನು ಮುತ್ಕೊಡೋ ಒಳಗ. ನನ್ನ ಮುಂದೆ ನನ್ನ ಮೊಮ್ಮಗಳಿಗೆ ಇಷ್ಟೆಲ್ಲ ಅನ್ನತ್ತೀನಿ, ನಾನು ಹಿಂದಿನ ಅನ್ನೋದೇ ಇರ್ತೀಯ ನೀನು? ನೀ ಹೆಂಗದಿ ಅಂತ ನನಗೆ ಗೊತ್ತಿಲ್ಲೇನು? ಹ್ಞೂ, ಬಾರಿ ಇದಿ ತಗೋರ ರಾಜಿ, ನಿನ್ನ ಬಗ್ಗೆ ಎಲ್ಲ ತಿಳ್ಕೊಂಡ ನಾನು ತಿಳ್ಕೊಂಡು ಕಸ ಹೇಳತ್ತಿರೋದು ಈಗ. ರಾಜವ್ವ, ಯವ್ವ ರಾಜವ್ವ, ಏನು ಮಾಡತ್ತೀವ? ಒಳಗದಿಯೋ ಹೊರಗದಿಯೋ? ಅಷ್ಟು ದೂರದಿಂದ ಬನ್ನಿ. ಯಾಕೋ ಈ ಸರ್ ನಿನ್ನ ಗಂಡನೂ ಕರೆಸ್ಲಿಲ್ಲವ ಕರ್ಯಾಕ? ಅಲ್ಲಿಂದ ಬರೋರಾಗ ನನಗರ ಸಾಕಾಗೋಯ್ತಿವ. ನಿಮ್ಮ ಅವ್ವ ಬಂದ್ಲ ನೋಡು, ರಾಜವ್ವ ರಾಜವ್ವ ಅನ್ಕೊಂತ. ಇನ್ನು ಎಷ್ಟು ದಿನ ಇರ್ತಾಳ ಇಲ್ಲಿ? ಇನ್ನವ್ರು ಅಲ್ಲಿ ಬರತ್ತಾರ ಹಾದ್ಯಾಗನ, ಎಷ್ಟು ದಿನ ಇರ್ತಾರಂತ ಕೆಲಸ ಹಿಂಗೆ ಮಾತಾಡ್ತಾರ. ನೀವು ಮೊದಲು ಸರಿಯಾಗಿ ಮಾತಾಡ್ಕೊರತಿ. ಹಾಂ, ನಿಮ್ಮ ಮನೆಯವ್ರು ಬಂದ್ರೆ ಅವರೆಲ್ಲ ಇರ್ಬೋದು, ನಮ್ಮ ಮನೆಯವ್ರು ಬಂದ್ರೆ ಇರಬಾರ್ದನ ಇಲ್ಲಿ? ಹಂಗಂದ್ಮೇಲೆ ನಾನಾರ ಯಾಕೆ ಇಲ್ಲಿ ಇರ್ಬೇಕು? ಹೋಗ್ ಮತ್ತೇನ ಇಲ್ಲಿ ಯಾಕದಿ ನಮ್ಮ ಮನೆ ಬಿಟ್ಟು? ನಡೆದ್ ಬಿಡು. ನಿತ್ಯ ನಡಿ, ನಾ ಒಳಗೆ ಹೋಗೋನು. ಅವ್ರ ಅವ್ವ ಬಂದತಿ, ಅಕ್ಕಿ ಜೊತೆ ಏನು ಮಾತಾಡ್ತೀನಿ ನಡಿ. ಸರಿ ಅತ್ತೆಮ್ಮ. ಅವ್ವನ ಮುಂದೆ ನಾ ಈ ಸಿಟ್ಟು ತೋರಿಸ್ಬಾರ್ದು. ಪಾಪ ಅವ್ವ ಅಷ್ಟು ದೂರಿಂದ ಬಂದಿರ್ತಾಳು, ಮತ್ತು ನನ್ನ ಮಕ ಹಿಂಗೆ ಮಾಡ್ಕೊಂಡು ನಿಂತಿದ್ ನೋಡಿ ಬೇಜಾರು ಮಾಡ್ಕೊಂಡ್ಬಿಡ್ತಾಳ. ಯವ್ವ ಯವ್ವ ಬಾಬಿ, ಈಗ ಬಂದೇನ? ಹುಷವ್ವ, ಅಲ್ಲಿಂದ ಬರೋರಾಗ ಸಾಕಾತವ. ಏನವ ಈ ಸರಿ ಯಾಕೋ ನಿನ್ನ ಗಂಡನ ಕಳಿಸ್ಲಿಲ್ಲ ಯಾಕ, ಏನಾತು? ಏನೋ ನನಗೆ ಸುದ್ದಿ ಬಂದಂಗಾತ, ಅದು ಕರೇನ ಸುಳ್ಳು ಅಂತೇಳಿ ಕೇಳಾಕಂತ ಬನ್ನಿವ ನಾನು. ಮನಸ್ಸ ತಡಿಲಿಲ್ಲವ ನನಗೆ, ಭಾಳ ಮನಸ್ಸಿಗೆ ಬ್ಯಾಸರ ಆತ. ಅದಕ್ಕೆ ನಮ್ಮ ರಾಜಿ ನೋಡ್ಕೊಂಡ ಕೇಳಿ ಹೋತ್ರಾತಂತೆ ಬನ್ನಿವ. ಯವ್ವ ಬಾವಿ ಒಳಗ, ಇಲ್ಲೇ ನಿಂತು ಮಾತಾಡತಿಲ್ಲ, ಒಳಗೆ ಬಾ, ನೀರು ಗೀರು ಕುಡಿಯಂತೆ ಫಸ್ಟ್. ಅಲ್ಲಿಂದ ಬರೋರಾಗ ಸಾಕಾಗಿರ್ತತಿ. ಇಲ್ ಬಿ ಯವ್ವ, ಮನ್ಯಾಗ ಸ್ವಲ್ಪ ಕೆಲಸ ಇತ್ತಲ್ಲ, ಹಾಗಾಗಿ ನಾನು ಕಳ್ಸಕ್ಕಾಗ್ಲಿಲ್ಲ. ಹೇಳ್ಬೇಕು ಅನ್ಕೋನಿ, ಕರ್ಕೊಂಬರವ್ವ ಅಂತೇಳಿ ಒಂದು ವಾರ ಆಗಿತ್ತಲ್ಲ, ಅದಕ್ಕೆ ಮತ್ತೆ ಹಿಂದಗಡೆ ಏನಿಸ್ತು, ಬ್ಯಾಡ್ ಬಿಡು, ಹೊಳ್ಳಿ ಹಳ್ಳಿ ಕರ್ಕೊಂಬರಾಕತ್ರಿ ಇವರ ಏನು ಅನ್ಕೋತಾರಂತೆ ಸುಮ್ಮನೆ ಆದ್ನಿ ಬೇವ. ಕೆಲಸ ಭಾಳ ಐತ, ಹಾಗಾಗಿ ಕರಿಯಾಕ ಕಳ್ಸಕ್ ಆಗ್ಲಿಲ್ಲ. ಒಳಗೆ ಬಾ ಬೇವ, ನೀರು ಕೊಡ್ತಾನಂತ. ಹ್ಞೂ ಆತೇವ ನಡಿ. ಯಾಕೋ ನಮ್ಮ ರಾಜವ್ವ ಮೊದ್ಲಿನಂಗಿಲ್ಲ ಇಲ್ಲ, ಒಂಥರ ಸರಿಗಿದ ಕಟಿಗೆ ಒಣ ಕಟಿಗೆ ಆದಂಗೆ ಆಗ್ಯಾಳ. ಏನಾತ್ ನಮ್ಮ ಪಾಪ ನಮ್ಮ ರಾಜವ್ಗ, ಹಿಂಗ್ಯಾಕೆ ಆಗ್ಯಾಳ ನನ್ನ ಮಗಳ? ಏನು ಚಿಂತೆ ಮಾಡತ್ತಾಳೋ ಏನೋ, ಭಾಳ ಸೊರಗಿ ಬಿಟ್ಟಾಳ. ಏನಾತ್ ನನ್ನ ಮಗಳಿಗೆ? ಅವ್ರ ಅತ್ತಿ ಅದು ನಿಂತಿದ್ರು, ನಾನು ನೋಡಿದಾರ ಅಂತರ ಬರೋದು ನೋಡಿದಾರ ಹೋದ್ರು ಒಳಗೆ. ಇನ್ನೊಂದು ಹುಡುಗಿ ಯಾವ್ದೋ ನಿಂತಿತ್ತು, ಈಗ ಯಾಕೆ ಹೋದ್ರು? ಏನು ಜಗಳ ಗಿಗಳ ಮಾಡ್ಕೊಂಡಾರೋ ಏನೋ. ನೋಡ್ರನ್ ತಡಿ, ಕೇಳಿರಾತ್ ನಮ್ಮ ರಾಜವನ್ನ.